Sabera Begum ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್.
ಹೇಳಿ ಮೇಡಮ್, ಯಾರು ಗೆಲ್ತಾರೆ?
ಗುಲ್ಬರ್ಗ ಗ್ರಾಮೀಣ ಕ್ಷೇತ್ರದಿಂದ ಮಾತಾಡ್ತಾ ಇದ್ದೀನಿ ರೀ ನಾನು.
ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್.
ರಾಧಾಕೃಷ್ಣ ಸಾಹೇಬರು.
ಯಾಕೆ ಮೇಡಮ್?
ಯಾಕೆ ಅಂದರೆ ನಮ್ಮ ಖರ್ಗೆ ಸಾಹೇಬರು ನಮ್ಗೆ ಬೇಕಾದಷ್ಟು ಅಭಿವೃದ್ಧಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆರ್ಟಿಕಲ್ 371J. ಈ ಕಡೆ ಉಮೇಶ್ ಜಾಧವ್ ಅವರು ಒಂದು ಕಣ್ಣು ಹಾಕಿಲ್ಲ ಈ ಸೈಡ್. ಗೆದ್ದು 5 ವರ್ಷ ಹೋದವರು ಹೀಗೆ ಬಂದಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಹಾಂ, ಅದಕ್ಕೆ ನಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕೆ, ಖರ್ಗೆ ಸಾಹೇಬರಿಗೆ.
ಹಾಂ, ಗ್ಯಾರಂಟಿ ಯೋಜನೆಗಳು ಅನ್ನೋ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಈಗ ಮೇಡಮ್?
ಏನಂದ್ರಿ?
ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಅಂತ ಹೇಳ್ತಿದ್ದೀರಾ?
ಗ್ಯಾರಂಟಿ ಎಲ್ಲ ಹಿಂದಿನಿಂದ ನೋಡ್ಕೋತ ಬರ್ತಾ ಇದ್ದೀವಿ ರೀ ನಾವು.
ಹ್ಮ್ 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 ಹ್ಮ್
10 ವರ್ಷ ಹಿಂದೆ ಏನು ಅಭಿವೃದ್ಧಿ ಇತ್ತು ಶಾಬಾದ್ನಲ್ಲಿ, ಈಗ ಒಂದು ಟ್ರೈನ್ ನಿಂದಿರ್ತಾ ಇಲ್ಲ ಮೇಡಮ್ ನಮಗೆ.
ಹ್ಮ್ ಓ ಹೋ ಓಕೆ.
ಹಾಂ, ಕೋವಿಡ್ ನಂತರ ಹೋಗಲಿಕ್ಕೆ ಗುಲ್ಬರ್ಗ ಹೋಗಬೇಕಂದ್ರೆ ಕೂಲಿ ಕಾರ್ಮಿಕರು ದಿನ ಒಂದು 5 ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಟ್ರೈನ್ ಅನುಕೂಲ ಇಲ್ಲ, ಒಂದು ಟ್ರೈನ್ ಇಲ್ಲ.
ಹ್ಮ್ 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 ಹ್ಮ್
ಹಾಂ, ಒಂದು ದಿವಸ ಅವ್ರು ಬಂದು ಯಾವುದೋ ಅಭಿವೃದ್ಧಿ ಬಗ್ಗೆ ಮಾತಾಡಿಲ್ಲ.
ಓಕೆ.
ಈಗ ಬಂದು ದೊಡ್ಡ ದೊಡ್ಡ ಮಾತಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಬಟ್ ನಮ್ಮ ಓಟ್ ಮಾತ್ರ ನಮ್ಮ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷಕ್ಕೆ.
ಮತ್ತು ಹಂಗಾದ್ರೂ ಕೂಡ ಕಳೆದ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಯಾಕೆ ಸೋತ್ರು ಅಂತ ಹೇಳ್ತೀರಿ ಮೇಡಮ್?
ಯಾಕೆ ಸೋತರು ಅಂದರೆ ಅದು ಒಂದು ದೊಡ್ಡ ಗಿಮಿಕ್ ಇತ್ತು ಮೇಡಮ್ ಅದು.
ಹ್ಞೂ, ಯಾವ ಥರ?
ಹಾಂ, ಯಾವ ಥರ ಅಂದರೆ ಖರ್ಗೆ ಸಾಹೇಬ್ರು ಭಾಳ ಮೇಲ್ಮಟ್ಟಕ್ಕೆ ಹೋಗಿದ್ರು, ಅವರನ್ನು ಬೀಳಿಸ್ಬೇಕು ಅಂತ ಭಾಳ ಮಂದಿ ಅದು ಪಿತೂರಿ ಮಾಡಿದರು.
ಹ್ಞೂ, ಜನ ಅಲ್ವಾ ಮೇಡಮ್ ಓಟ್ ಹಾಕೋದು?
ಜನದ ಜೊತೆ ಕೆಲವೊಂದು ಕೈಗಳು ಇರ್ತವೆ, ಕಾಣಲಾರದಂಥ ಕೈಗಳು,
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸೋತಿದ್ರು.
ಹ್ಞೂ
ಬಟ್ ಅವರು ಒಂದು ಬಾಗಿಲು ಮುಚ್ಚಿದ್ರೆ ದೇವ್ರು ಅವರಿಗೆ 10 ಬಾಗಿಲು ತೆರೆದಿದ್ದಾನೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಈಗ ಇಡೀ ಭಾರತಕ್ಕೆ ಮೋದಿಗೆ ಟಕಫರ್ ಮಾಡೋರು ಅಂದರೆ ನಮ್ಮ ಖರ್ಗೆ ಸಾಹೇಬರು.
Okay madam, thank you, thank you ಕರೆ ಮಾಡೋದಕ್ಕಾಗಿ. ಹಾಂ, ಲಿಂಗಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಲಿಂಗಪ್ಪ ಅವರೇ, ಹೇಳಿ ಸರ್, ಯಾರು ಗೆಲ್ತಾರೆ ಕಲಬುರಗಿಯಲ್ಲಿ, ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಅಂದ್ರೆ ಸದ್ಯದಲ್ಲಿರ್ತಕ್ಕಂಥ ಅಭ್ಯರ್ಥಿ ಇವರು ಯಾದವ್ ಅವರು 5 ವರ್ಷ ಅವಧಿಯಲ್ಲಿ ಏನೂ ಕೆಲಸ ಮಾಡೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಕೆಲಸನೇ ಭಾಳ ಶೂನ್ಯ ಅದಾರೆ ಮೇಡಮ್.
ಹ್ಞೂ
ಜೊತೆಗೆ ಜನ ಅವ್ರ ಮ್ಯಾಗ ದೊಡ್ಡ ಹೋಪ್ ಇಟ್ಕೊಂಡು ದೊಡ್ಡದಾಯಕ ಮಲ್ಲಿಕಾರ್ಜುನ ಖರ್ಗೆ ಸೋಲ್ಸಿ ಅವ್ರ ಮುಖಾಂತರ ಏನಾರ ಉಮೇಶ್ ಜಾಧವ್ ಒಳ್ಳೆ ಕೆಲಸ ಮಾಡ್ಬೋದು ಕಲಬುರಗಿ ಜಿಲ್ಲೆಗೆ ಅಂತೇಳಿ ತಲೆಯಾಗ ಜನ ತಲೆಯಾಗಿತ್ತು.
ಹ್ಞೂ ಹ್ಞೂ ಓಕೆ.
ಆದ್ರೆ ಇವತ್ತು ಉಮೇಶ್ ಜಾಧವ್ ಯಾರಂಬುದು ಮೋದಿಗೆ ಗೊತ್ತಿಲ್ಲ.
ಹಾಂ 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 ಹಾಂ
ಅಂತ ಒಂದು ದುರಂತ ಒಂದು ಕಲಬುರಗಿ ಜನರಿಗೆ ಒಂದು ಮಕ್ಕಳು ಅನ್ಯಾಯ ಆಗ್ಯದ.
ಹಾಂ.
ಅದಕ್ಕಾಗಿ ಇಂಥ ಒಂದು MPಗೆ ಗೆಲ್ಲಿಸಿ ಜನ ಭಾಳ ಮೋಸ ಹೋಗ್ಯಾರ.
Okay okay sir.
ಅದಕ್ಕಾಗಿ ಅಭಿವೃದ್ಧಿ ಪರವಾಗಿ ಯಾವ ಮಲ್ಲಿಕಾರ್ಜುನ ಖರ್ಗೆ ಅವರು ಹಿಂದಿದ್ದರು, ಇವತ್ತು ಅವರು ಹಳೆಯ ದೊಡ್ಡ ಮನೆಯವ್ರು ನಿಂತಿದ್ದಾರೆ. ಅದಕ್ಕಾಗಿ 100% ಜಿಲ್ಲಾ ಅಭಿವೃದ್ಧಿ ಅಂತಕ್ಕಂಥ ದೃಷ್ಟಿಯಲ್ಲಿ ಜನ ದೊಡ್ಡ ಮನೆ ಸರ್ ಓಟ್ ಮಾಡಿ ಮಾಡ್ತಾರೆ, ಗೆದ್ದೇ ಗೆಲ್ತಾರೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ. Okay okay sir, okay sir. ಈಗ ನೀವು ಹೇಳ್ತಾ ಇದ್ದೀರಿ, ಅನೇಕ ವಿಷಯಗಳನ್ನು ಹೇಳಿದ್ರಿ. ಈಗ ಮೋದಿಯವರ ಪ್ರಭಾವ ಕೂಡ ಅಲ್ಲಿದೆ ಅಂತ ಹೇಳ್ತಾರಲ್ಲ ಸರ್, ಅದಕ್ಕೇನು ಹೇಳ್ತೀರಿ?
ಓಕೆ, ಬಹುಶಃ ಕರೆ ಕಟ್ಟಾಗಿದೆ. ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ಮಾತನಾಡ್ತಾ ಇದ್ದಾರೆ, ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಹವಾ, ಯಾಕಂತಂದ್ರೆ ಅವರು ಕೂಡ ಒಂದು ರೀತಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ AICC ಅಧ್ಯಕ್ಷರು ಪ್ರತಿನಿಧಿಸುವಂತಹ ಕ್ಷೇತ್ರದಲ್ಲೇನೆ BJP ಗೆದ್ರೆ ಸೊ ಅವಾಗ ಅದು ಒಂದು ದೊಡ್ಡ ಮಟ್ಟದಲ್ಲೇನೆ ಇವ್ರಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.